ಬಿಹಾರದಲ್ಲಿ ಆರ್ಜೆಡಿಯನ್ನ ಬಿಡದ ಜಂಗಲ್ ರಾಜ್. ಲಾಲು ಹಗರಣದ ವಿಚಾರಣೆಯಲ್ಲಿ ಜಂಗಲ್ ರಾಜ್ ಬಳಕೆಯಾಯಿತು. ಪಾಟ್ನಾ ಹೈಕೋರ್ಟ್ ಜಂಗಲ್ ರಾಜ್ ಎಂಬ ಪದವನ್ನು ಬಳಸಿತ್ತು. ಸಾವಿರದ ಒಂಬೈನೂರ ತೊಂಬತ್ತೇಳರ ವಿಚಾರಣೆ ಸಮಯದಲ್ಲಿ ಜಂಗಲ್ ರಾಜ್ ಪದವನ್ನು ಬಳಕೆ ಮಾಡಲಾಗುತ್ತೆ. ರಾಜ್ಯದ ಪರಿಸ್ಥಿತಿ ಕಾಡಿನ ಸಾಮ್ರಾಜ್ಯಕ್ಕೆ ಹೋಲಿಸಿತ್ತು ಕೋರ್ಟು. ಇದು ಹದಿನೈದು ವರ್ಷಗಳ ಲಾಲು ಆಡಳಿತಕ್ಕೆ ಬ್ರೇಕ್ ಹಾಕಿತ್ತು. ಅಂದಿನಿಂದ ಆರ್ಜೆಡಿ ಬಿಹಾರದಲ್ಲಿ ಚೇತರಿಸಿಕೊಳ್ಳೇ ಇಲ್ಲ. ಸದ್ಯ ಬಿಹಾರ ಚುನಾವಣೆಯಲ್ಲೂ ಈ ಡ್ಯಾಮೇಜ್ ಮುಂದುವರೆದಿದೆ. ನೋಡಿ, ಲಾಲು ಪ್ರಸಾದ್ ಯಾದವ್ ಅವರು ಸಾವಿರದ ಒಂಬೈನೂರ ತೊಂಬತ್ತರಿಂದ ಎರಡು ಸಾವಿರವರೆಗೂ ಕೂಡ ಸುಮಾರು ಹತ್ತು ಹದಿನೈದು ವರ್ಷ ಜಂಗಲ್ ರಾಜ್ ಅಂತಲೇ ಕರೆಸ್ಕೊಳ್ತಾ ಇತ್ತು. ಅದಾದ ಮೇಲೆ ಬದಲಾವಣೆಗಳಾಗಲೇ ಇಲ್ಲ. ಡ್ಯಾಮೇಜಿಂದ ಆ ಕುಟುಂಬವನ್ನು ಹೊರತರೋಕೆ ಲಾಲು ಪ್ರಯತ್ನವನ್ನು ಪಟ್ಟರು, ಆದರೆ ಸಾಧ್ಯ ಆಗಲಿಲ್ಲ. ಲಾಲು ಪ್ರಸಾದ್ ಯಾದವ್ ಅವ್ರ ಕುಟುಂಬ ಮತ್ತು ಅವ್ರ ಫ್ಯಾಮಿಲಿ ಮತದಾರರು ಅವ್ರನ್ನ ನಂಬಲೇ ಇಲ್ಲ. ಜಂಗಲ್ ರಾಜ್ ಪ್ರಶ್ನೆಗೆ ಉತ್ತರಿಸಲು ತೇಜಸ್ವಿಗೆ ಮುಜುಗರ ಆಗ್ತಾ ಇತ್ತು. ಅಂದರೆ ಡ್ಯಾಮೇಜ್ ಆಗಿತ್ತು ಅವ್ರಿಗೆಲ್ಲವೂ ಕೂಡ. ತೇಜಸ್ವಿ ಮೇಲೆ ಈ ರೀತಿ ಪರಿಣಾಮವನ್ನು ಬೀರ್ತು. ಹಿಂದಿನ ಆರ್ ಜೆ ಡಿ ಆಡಳಿತದ ಜಂಗಲ್ ರಾಜ್ ಹೆಸರಿನ ಜೊತೆಗೆ ತೇಜಸ್ವಿ ವಿರುದ್ಧ ಹಲವು ಪ್ರಕರಣಗಳು ಕೂಡ ಇದ್ವು. ಇದೆಲ್ಲವೂ ಮೈನಸ್ ಆಯ್ತು ಅವ್ರಿಗೆ. ತೇಜಸ್ವಿ ಯಾದವ್ ವಿರುದ್ಧ ಬರೋಬ್ಬರಿ ಹನ್ನೊಂದು ಕ್ರಿಮಿನಲ್ ಕೇಸ್ಗಳಿದ್ದಾವೆ. ಒಂದು ಇಂಟರ್ವ್ಯೂನಲ್ಲಿ ತೇಜಸ್ವಿ ಯಾದವ್ ಉತ್ತರ ಕೊಡ್ಲಿಕ್ಕೆ ಹಿಂದೇಟು ಹಾಕಿದ್ರು. ಲಾಲು ಪ್ರಸಾದ್ ಯಾದವ್ ಕೂಡ ಪ್ರಯತ್ನ ಪಟ್ಟರು ಆ ಡ್ಯಾಮೇಜ್ನಿಂದ ಹೊರಗಡೆ ಬರಬೇಕು ಅಂತ, ಆದರೆ ಅದು ಸಾಧ್ಯ ಆಗಲಿಲ್ಲ.